Hello aspirants, welcome back to India for I A S. ಕನ್ನಡದಲ್ಲಿ ಕರೆಂಟ್ ಅಫೇರ್ಸನ್ನು ಪ್ರಸ್ತುತಿಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗಯ್ಯಕ್ಕೆ. ನಾವು ಇವತ್ತು ಡಿಸ್ಕಸ್ ಮಾಡೋದಕ್ಕೆ ಅಂತ ಹೊರಟಿರೋ ಟಾಪಿಕ್ ಬಂದು ಕಲಾದಾನ್ ಯೋಜನೆ ಅಥವಾ kaladan project ಅಂತ ಏನು ಕರಿತೀವಿ ಅಂದರೆ ಇಂಡೋ ಮತ್ತು ಮಯನ್ಮಾರ್, ಅಂದರೆ ಇಂಡಿಯಾ ಮತ್ತು ಮಯನ್ಮಾರ್ ನಡುವೆ, ಎರಡೂ ದೇಶಗಳ ನಡುವೆ ಇರುವಂತಹ ಒಂದು ದ್ವಿಪಕ್ಷೀಯ ಯೋಜನೆಯಾದಂತಹ ಕಲಾದಾನ್ ಮಲ್ಟಿಮೋಡಲ್ ಟ್ರಾನ್ಸಿಟ್ ಪ್ರಾಜೆಕ್ಟ್ ಬಗ್ಗೆ ಇವತ್ತು ಇನ್ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಸೊ ಈ ಕಲಾದಾನ್ ಮಲ್ಟಿಮೋಡಲ್ ಪ್ರಾಜೆಕ್ಟ್ ಏನಕ್ಕೆ ರೀಸೆಂಟಾಗಿ ನ್ಯೂಸಲ್ಲಿ ಇತ್ತು ಅನ್ನೋದಾದರೆ, ನಾವು ಆ ಮಯನ್ಮಾರ್ನಲ್ಲಿರುವಂಥ ಜುಂಟಾ ಆರ್ಮಿ ಅಂತ ಕರಿತೀವಿ ಅಥವಾ ಅಲ್ಲಿನ ಒಂದು ಸರ್ವಾಧಿಕಾರ ಏನಿದೆ ಅರಕನ್ ಆರ್ಮಿ ಅಂತ ಕರಿತೀವಿ, ಅದನ್ನು ಪೆಲೆತ್ವಾ ಅನ್ನೋ ಒಂದು ಪ್ರಾವಿನ್ಸನ್ನು ವಶಪಡಿಸ್ಕೊಂಡಿದೆ. ಸೊ ಆ ಪ್ರದೇಶದ ಮೂಲಕ ಹಾದು ಹೋಗ್ತಿದ್ದಂತಹ ಈ ಕಲಾದಾನ್ ಮಲ್ಟಿ ಪ್ರಾಜೆಕ್ಟ್ ಮೋಸ್ಟ್ಲಿ ಇದರದ್ದು ಏನಾದರೂ ಎಫೆಕ್ಟ್ ಆಗ್ಬೋದು ಅಂತ ಕೆಲವರು ಕಳವಳಿಯನ್ನು ವ್ಯಕ್ತಪಡಿಸಿದ್ದಾರೆ. ಅದ್ರ ಜೊತೆಗೆ ನಮ್ಮ ಭಾರತದ ಮಿಜೋರಾಂ ರಾಜ್ಯದಲ್ಲಿ ಸಂಬಂಧಿಸಿದಂತಹ ಈ ಮಲ್ಟಿ ಮೋಡಲ್ ಪ್ರಾಜೆಕ್ಟ್ಗೆ ಏನೇನು ಕೆಲಸ ಕಾರ್ಯಗಳು ನಡೀತಿದ್ರು ಆಲ್ಮೋಸ್ಟ್ ಅದು ನೈಂಟಿ ಏಯ್ಟ್ ಪರ್ಸೆಂಟ್ ಕಂಪ್ಲೀಟ್ ಆಗಿದೆ ಅಂತಲೂ ಕೂಡ ನ್ಯೂಸಲ್ಲಿದೆ. ಸೊ ಆ ದೃಷ್ಟಿಯಿಂದಾಗಿ ಕಲಾದಾನ್ ಪ್ರಾಜೆಕ್ಟ್ ನ್ಯೂಸಲ್ಲಿತ್ತು. ಸೊ ಹಾಗಿದ್ರೆ ಕಲಾದಾನ್ ಪ್ರಾಜೆಕ್ಟ್ ಯಾವೆರಡು ದೇಶಗಳ ನಡುವೆ ಇದೆ, ಅಥವಾ ಯಾವ ನದಿಗಳು ಅಥವಾ ಯಾವ ಬಂದರು ಅಥವಾ ಈ ಪ್ರಾಜೆಕ್ಟನ್ನು ಏನಕ್ಕೆ ತೊಗೊಂಡ್ರು, ಸೊ ಈ ರೀತಿಯಾಗಿ ಇನ್ ಡೀಟೇಲ್ ಆಗಿ ನಾವು ತಿಳ್ಕೊಳ್ಳೋಣ. ಸೊ ಈ ಕಲಾದಾನ್ ಯೋಜನೆ ಅನ್ನುವಂಥದ್ದು ಎರಡು ದೇಶಗಳ ನಡುವೆ ಇರುವಂತಹ ಒಂದು ದ್ವಿಪಕ್ಷೀಯ ಯೋಜನೆಯಾಗಿದೆ. ಒಂದು ಭಾರತ ಮತ್ತು ಇನ್ನೊಂದು ಮಯನ್ಮಾರ್. ಭಾರತದ ಒಂದು ನೆರೆ ರಾಷ್ಟ್ರ ಅಂತ ಕರಿತೀವಿ. ಭಾರತ ಅರೌಂಡ್ ಹೆಚ್ಚು ದೇಶಗಳ ನಡುವೆ ನೆರೆಯನ್ನು ಅಥವಾ ಗಡಿಯನ್ನು ಹಂಚಿಕೊಂಡಿದೆ. ಆ ಗಡಿ ಹಂಚಿಕೊಂಡಿರುವಂಥ ದೇಶಗಳಲ್ಲಿ ಮಯನ್ಮಾರ್ ಕೂಡ ಒಂದು. ಭಾರತದೊಂದಿಗೆ ಕೂಡ ಇದು ಭಾರತದೊಂದಿಗೆ ಕೂಡ ಇದು ಕೂಡ ವಸಾಹತುಶಾಹಿ ಒಂದು ರಾಷ್ಟ್ರವಾಗಿತ್ತು. ಅಂದರೆ ಬ್ರಿಟಿಷರು ಇದ್ರೂ ಕೂಡ ಆಕ್ಯುಪೈ ಮಾಡ್ಕೊಂಡಿದ್ರು. ಸಾವಿರದ ಒಂಬೈನೂರ ಮೂವತ್ತೈದರವರೆಗೆ ಇದನ್ನು ಭಾರತದ ಜೊತೆಗೆ ಸೇರಿಕೊಂಡು ಆಡಳಿತ ನಡೆಸ್ತಾ ಇದ್ರು. ಸಾವಿರದ ಒಂಬೈನೂರ ಮೂವತ್ತೈದರ ಆ್ಯಕ್ಟ್ ಮೂಲಕ ಅದನ್ನು ಬೇರೆ ಪ್ರಾವಿನ್ಸ್ ಥರ ಅಥವಾ ಬೇರೆ ಕಂಟ್ರಿ ಥರ ಮಾಡಿ ಆಮೇಲೆ ಅದನ್ನು ಆಳ್ವಿಕೆ ನಡೆಸೋಕ್ಕೆ ಶುರುವಾದರು. ಅದು ಕೂಡ ಸಾವಿರದ ಒಂಬೈನೂರ ನಲವತ್ತೈದರಿಂದ ಇತ್ತೀಚೆಗೆ ಸ್ವತಂತ್ರವನ್ನು ಪಡೀತು. ಅದಕ್ಕೆ ಮುಂಚೆ ಅದನ್ನು ಬರ್ಮಾ ಅಂತ ಬ್ರಿಟಿಷರು ಕರೀತಾ ಇದ್ರು. ಆ ನಂತರ ಅದನ್ನು ಮಯನ್ಮಾರ್ ಅಂತ ಈಗ ಕರೀತಾರೆ. ಸೊ ಮಯನ್ಮಾರಲ್ಲಿ ರಾಜಕೀಯವಾಗಿ ತುಂಬ ಫ್ಲಕ್ಚುಯೇಷನ್ಸ್ ಇದೆ, ಏಳು ಬೀಳುಗಳಿವೆ. ಕೆಲವು ಸಲ ಅದು ಪ್ರಜಾಪ್ರಭುತ್ವಕ್ಕೆ ಹೊರಳಿದ್ರೆ ಇನ್ನೊಂದು ಸಲಿಗೆ ಸರ್ವಾಧಿಕಾರತ್ವಗೊಳ್ಳುತ್ತೆ, ಇನ್ನು ಕೆಲವು ಸಲ ಅದು ಮಿಲಿಟರಿ ಆಡಳಿತಕ್ಕೆ ಒಳಪಡುತ್ತೆ. ಹೀಗೆ ಕೆಲವು ಮಯನ್ಮಾರ್ ದೃಷ್ಟಿಯಿಂದಾಗಿ ನೀವು ಗಮನ ಇಟ್ಟು ನೋಡ್ಕೋಬೇಕಾಗಿರುವಂಥದ್ದು. ಬಟ್ ಈ ಮಲ್ಟಿ ಮೋಡಲ್ ಪ್ರಾಜೆಕ್ಟ್ ಬಂದಾಗ ಅಥವಾ ಕಲಾದಾನ್ ಪ್ರಾಜೆಕ್ಟ್ ಬಂದಾಗ ಈ ಕಲಾದಾನ್ನ multi modal transit transport project ಅಂತ ಕರಿತೀವಿ. ಅಂದರೆ ಮಲ್ಟಿ ಮೋಡಲ್ ಅಂದರೆ ಅದು ನದಿ ಮೂಲಕ ಆಗಿರ್ಬೋದು, ಸಮುದ್ರದ ಮೂಲಕ ಆಗಿರ್ಬೋದು, ರಸ್ತೆ ಮೂಲಕ ಆಗಿರ್ಬೋದು ಅಥವಾ ರೈಲಿನ ಮೂಲಕ ಆಗಿರ್ಬೋದು. ಈ ರೀತಿಯಾಗಿ ಮಲ್ಟಿ ಮೋಡಲ್ ಟ್ರಾನ್ಸಿಟ್ ಅಥವಾ ಟ್ರಾನ್ಸಾಕ್ಷನ್ ಟ್ರಾನ್ಸ್ಪೋರ್ಟ್ ಏನಿದೆ ಅದನ್ನು ಒಳಗೊಂಡಿದೆ. ಅದರಿಂದಾಗಿ ಇದನ್ನು K M T T P ಅಂತ ಕರಿತೀವಿ. ಅಂದರೆ Kaladan multi modal transit transport project ಅಂತ ಕರಿತೀವಿ. ಇದು ಭಾರತ ಮತ್ತು ಮಯನ್ಮಾರ್ ಎರಡು ದೇಶಗಳ ನಡುವಿನ ದ್ವಿಪಕ್ಷೀಯ ಯೋಜನೆ ಆಗಿದೆ. ಸೊ ಏನಕ್ಕೆ ನಾವು ಇದನ್ನು ಮಲ್ಟಿ ಮೋಡಲ್ ಲೈಕ್ ಈ ಪ್ರಾಜೆಕ್ಟ್ನ, ಅದರಲ್ಲೂ ಕಲಾದಾನ್ ಪ್ರಾಜೆಕ್ಟ್ನ ಮೇಯ್ನ್ ಮುಖ್ಯವಾಗಿ ಭಾರತ ಹಮ್ಕೋತು ಅನ್ನೋದಾದರೆ, ನಿಮಗೆಲ್ಲ ಗೊತ್ತಿದ್ದಂಗೆ ಭಾರತ ನೀವು ಏನು ನಾರ್ತ್ ಈಸ್ಟ್ ಸ್ಟೇಟ್ಗಳಿದೆ ಅದನ್ನು ಏನಾದರೂ ಅಲ್ಲಿ ಮಿಜೋರಾಮು ಕೊನೆಯ ಕೆಳ ರಾಷ್ಟ್ರ ಕೆಳ ರಾಜ್ಯವಾಗಿದೆ. ಸೊ ಅಲ್ಲಿ ಬರಬೇಕು ಅಂದರೆ ಎಷ್ಟು ಸಾವಿರಾರು ಮೈಲಿ ಕಿಲೋಮೀಟರ್ ಸುತ್ಕೊಂಡ್ಬರ್ಬೇಕಾಗುತ್ತೆ. ಬಟ್ ಕಲ್ಕತ್ತಾ ಪೋರ್ಟಿಂದ ಸಿತ್ವೆ ಪೋರ್ಟ್, ಏನು ಮಯನ್ಮಾರಲ್ಲಿ ಸಿತ್ವೆ ಪೋರ್ಟ್ ಅಂತ ಕರಿತೀವಿ, ಯಾವೆರಡು ಕೂ ಬಂದರುಗಳ ನಡುವೆ ಕನೆಕ್ಟ್ ಮಾಡುತ್ತೆ ಕಲಾದಾನ್ ಪ್ರಾಜೆಕ್ಟ್ ಅಂದರೆ ಅದು ಮಾಯ ಕೋಲ್ಕತ್ತಾ ಪೋರ್ಟ್ ಜೊತೆಗೆ ಸಿತ್ವೆ ಪೋರ್ಟ್ ಇನ್ ಮಯನ್ಮಾರಲ್ಲಿ. ಸೊ ಇಲ್ಲಿ ಕನೆಕ್ಟ್ ಮಾಡಿ ಅಲ್ಲಿಂದ ಮೂಲಕ ರಸ್ತೆ ಅಥವಾ ರೈಲು ಮೂಲಕ ಅದನ್ನು ಮಿಜೋರಾಮ್ನ ಏನು ಮಿಜೋರಾಮ್ ಇದೆ, ಮಿಜೋರಾಮಲ್ಲಿ ಐಜ್ವಾಲ್ ರಾಜಧಾನಿ ಏನಿದೆ ಅಲ್ಲಿಗೆ ಸಾಗಿಸುವಂಥ ಕೆಲಸ ಮಾಡುತ್ತೆ. ಸೊ ಅಂದರೆ ಸರಕು ಸಾಗಾಣಿಕೆಗೆ ಸುಲಭವಾಗಲಿ ಅನ್ನೋ ರೀತಿಯಲ್ಲಿ ಇದನ್ನು ತಂದಿದ್ದು. ಮತ್ತು ಈ ಯೋಜನೆ ಕೂಡ ಗ್ರಾಂಟ್ ಇನ್ ಏಡ್ ಅನ್ನೋ ಅನ್ನೋ ಒಂದು ಕಾನ್ಸೆಪ್ಟ್ ಮೇಲೆ ಈ ಯೋಜನೆಯನ್ನು ಬಿಲ್ಡ್ ಮಾಡ್ತಿದ್ದಾರೆ. ಕನ್ನಡದಲ್ಲಿ ಅದನ್ನು ಸಹಾಯ ಅನುದಾನ ಅಂತ ಕರಿತೀವಿ. ಅಂದರೆ ಅದು ಸಾಲದ ರೂಪದಲ್ಲೆಲ್ಲ, ಭಾರತವೇ ಹಣವನ್ನು ಭರಿಸಿ ಅದನ್ನು ಸಹಾಯ ಅನ್ನೋದನ್ನು ಅಂದರೆ ಗ್ರಾಂಟ್ ಇನ್ ಏಡ್ ಮೂಲಕ ಈ ಪ್ರಾಜೆಕ್ಟನ್ನು ಶುರು ಮಾಡಿದೆ. ಒಂದಿಷ್ಟು ವಿವರಗಳನ್ನ ನೋಡೋದಾದರೆ ಇದು ಸಮುದ್ರದ ಮೂಲಕ, ನದಿ ಮೂಲಕ ಮತ್ತು ರಸ್ತೆ ಮೂಲಕ ಮೂರು ಮಾರ್ಗಗಳ ಮೂಲಕ ಹಾದು ಹೋಗುತ್ತೆ. ಅದಕ್ಕೋಸ್ಕರನೇ ಇದನ್ನು multi modal transit transaction transit project ಅಂತ ಕರೆಯುವಂಥದ್ದು. ಫಸ್ಟು ಸಮುದ್ರದ ಮೂಲಕ ಕಲ್ಕತ್ತಾ ಟು ಸಿತ್ವೆ, ಅಂದರೆ ಕಲ್ಕತ್ತಾಯಿಂದ ಸಿತ್ವೆಗೆ, ಸಿತ್ವೆ ಬಂದರು ಏನಿದೆ ಮಯನ್ಮಾರಲ್ಲಿ ಅಲ್ಲಿಗೆ ಕನೆಕ್ಟ್ ಮಾಡುತ್ತೆ. ಅರೌಂಡ್ ಇದೇನಿಲ್ಲ ಅಂದ್ರೂ ಐನೂರ ಮೂವತ್ತೊಂಬತ್ತು ಕಿಲೋಮೀಟರ್ಗಳ ಒಂದು ವಿಸ್ತೀರ್ಣ ಹೊಂದಿದೆ. ಆ ನಂತರದಲ್ಲಿ ಸಮ ಬಂದರು ತಲುಪಿದ ಮೇಲೆ ಅಲ್ಲಿ ಹರಿಯುವಂತಹ ನದಿ ಏನಿದೆ ಅದು ಕಲಾದಾನ್ ಅಂತ ನದಿ ಕರಿತೀವಿ. ಸೊ ಆ ನದಿಯಿಂದಾಗಿಯೇ ಈ ಪ್ರಾಜೆಕ್ಟ್ಗೆ kaladan project ಅಂತ ಬಂದಿರುವಂಥದ್ದು. ಕಲಾದಾನ್ ನದಿ ಮೂಲಕ ಸಿತ್ವೆಯಿಂದ ಪೆಲೆತ್ವಾ ಅಥವಾ ಪೆಲೆಟ್ವಾ ಅಂತ ಕರಿತೀವಿ, ಪೆಲೆಟ್ವಾ ಅಥವಾ ಪೆಲೆತ್ವಾವರೆಗೂ ಈ ಸರಕು ಸಾಗಣೆಗಳನ್ನ ಸಾಗಿಸಲಾಗುತ್ತೆ. ಅಂದರೆ ಸಮುದ್ರ ಆಗುತ್ತೆ, ಸಮುದ್ರದ ಮೂಲಕ ನದಿ, ಇನ್ಲ್ಯಾಂಡ್ ರಿವರ್ ಏನು ಇದು ಟ್ರಾನ್ಸಾಕ್ಷನ್ ಅಂತ ಕರಿತೀವಿ. ಟ್ರಾ ಸೊ ಹಾಗೆ ನದಿ ಮೂಲಕ ಇದು ಇದಾಗುತ್ತೆ. ಆ ನಂತರದಲ್ಲಿ ಅಲ್ಲಿಂದ ಅಲ್ಲಿಂದ ರಸ್ತೆ ಮೂಲಕ ರಸ್ತೆ ಮೂಲಕ ಎಲ್ಲಿಂದ ಪೆಲೆತ್ವಾ ಅಥವಾ ಪೆಲೆಟ್ವಾಯಿಂದ ಇಂಡೋ ಮಯನ್ಮಾರ್ ಬಳಿ ಏನಿದೆ ಮಿಜೋರಾಂ ರಾಜ್ಯ ಏನಿದೆ ಅಲ್ಲಿವರೆಗೂ ರಸ್ತೆ ಈ ಸರಕು ಸಾಗಣೆಗಳನ್ನ ಸಾಗಿಸಲಾಗುತ್ತೆ. ಈ ರೀತಿಯಾಗಿ ಸಮುದ್ರ, ನದಿ, ರಸ್ತೆ ಮೂರು ಮಾರ್ಗಗಳ ನಡೆಯುತ್ತೆ. ನಾವಿಲ್ಲಿ ಮ್ಯಾಪಲ್ಲಿ ನಾವು ಸ್ಲೈಡ್ಸಲ್ಲಾದರೂ ಇಲ್ಲಿ ಇಮೇಜಲ್ಲೂ ಕೂಡ ಕೊಟ್ಟಿದ್ದೀವಿ. ಅಂದರೆ ಇಲ್ಲಿ ಯಾವ ಮೋಡಲ್ ಇದೆ, ಶಿಪ್ಪಿಂಗಾ ಅಥವಾ ಇನ್ಲ್ಯಾಂಡ್ ವಾಟರ್ ಟ್ರಾನ್ಸ್ಪೋರ್ಟಾ ಅಥವಾ ರೋಡಾ, ಅದು ಎಷ್ಟು ಡಿಸ್ಟೆನ್ಸ್ ಕವರ್ ಮಾಡುತ್ತೆ ಅಂತ ಇದನ್ನು ನೀವು ಒಂದಿಷ್ಟು ವೀಕ್ಷಣೆ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಆ್ಯಂಡ್ ಈ ಯೋಜನೆ ಮಹತ್ವ ಏನು ಅಂತ ನೋಡೋದಾದರೆ ನಾವು ಆರ್ಥಿಕವಾಗಿ ಅಂದರೆ ಮೇಯ್ನಾಗಿ ನಿಮ್ಗೆ ಇಲ್ಲಿ ಇಮೇಜ್ ನೋಡ್ಬೋದು. ಏನು ಇದನ್ನು ಭಾರ ಲೈಕ್ ಭಾರತ ಇದೆ, ಅದರ ನೆರೆ ರಾಷ್ಟ್ರಗಳಾದ Nepal, Bhutan, Bangladesh and Myanmar and China ಕೂಡ ನೀವು ನೋಡ್ಬೋದು. ಸೊ ಇದು ಬಟ್ ಇಲ್ಲಿ ನಮ್ಮ ನೋಡೋದಾದರೆ ನಾರ್ತ್ ಈಸ್ಟ್ ಸ್ಟೇಟ್ ಏನು ಸಪ್ತ ಸಾ ಸಪ್ತ ರಾಜ್ಯಗಳ ರಾಜ್ಯಗಳು ಅಂತ ಕರಿತೀವಿ, ಸೆವೆನ್ ಸಿಸ್ಟರ್ಸ್ ಸ್ಟೇಟ್ ಅಂತಲೂ ಕೂಡ ಕರಿತೀವಿ. ಸೊ ಈ ರಾಜ್ಯಗಳಿಗೆ ಹೋಗಬೇಕು ಅಂದರೆ ನಾವು ಪಶ್ಚಿಮ ಬಂಗಾಳದ ಸಿಲಿಗುರಿ ಮೂಲಕ ಹಾದು ಅಸ್ಸಾಂ ಮೂಲಕ ಬಂದು ಅಸ್ಸಾಮಿಂದ ಆ ನಂತರದಲ್ಲಿ ಇತರ ರಾಜ್ಯಗಳಿಗೆ ನಾವು ಹೋಗಬೇಕಾಗತ್ತೆ. ಅಂದರೆ ತುಂಬ ಡಿಸ್ಟೆನ್ಸ್ ತಗುತ್ತೆ. ಅಂದರೆ ಟೆರೈನ್ ಕೂಡ ತುಂಬ ಈಸಿ ಆಗಿಲ್ಲ. ಅಂದರೆ ನಾವು ಉತ್ತರ ಭಾರತದ್ದು ಅಥವಾ ದಕ್ಷಿಣ ಭಾರತದಲ್ಲಿರುವಂಥ ಟೆರೈನ್ ಕೂಡ ಅಲ್ಲಿರಲ್ಲ. ತುಂಬ ಬೆಟ್ಟ ಗುಡ್ಡಗಳು, ಪರ್ವತಗಳಿಂದನೋ ಅಥವಾ ನದಿಗಳಿಂದ ಕೂಡಿರೋದು ಇದು ಪ್ರದೇಶ ಆಗಿರೋದ್ರಿಂದ ಆ ಮೂಲಕ ರಸ್ತೆಗಳನ್ನ ಉತ್ತಮವಾದಂಥ ರಸ್ತೆಗಳನ್ನ ನಿಲ್ಲಿಸಿ ನಿರ್ಮಿಸೋದು ಕೂಡ ಕಷ್ಟ. ನಿರ್ಮಿಸಿದ್ರು ಕೂಡ ಅದ್ರ ಮೂಲಕ ಸಾಗಿಸೋದಕ್ಕೆ ತುಂಬಾ ಟಮ ಸಮಯವನ್ನು ತೆಗೆದುಕೊಳ್ತಾ ಇತ್ತು, ವೆಚ್ಚವನ್ನು ಕೂಡ ತೆಗೆದುಕೊಳ್ತಾ ಇತ್ತು. ಆ ದೃಷ್ಟಿಯಿಂದಾಗಿ ಸಮುದ್ರ ಎಲ್ಲದಕ್ಕಿಂತ easiest way to connect places. So ಅದರಿಂದಾಗಿ ಇಂಡಿಯಾದಲ್ಲಿರುವಂಥ ಕಲ್ಕತ್ತಾ ಬಂದರ್ ಮೂಲಕ ಸಿತ್ವೆ ಬಂದರ್ಗೆ ಕನೆಕ್ಟ್ ಮಾಡಿ ಅಲ್ಲಿಂದ ನಮ್ಮ ನಾರ್ತ್ ಈಸ್ಟ್ ಸ್ಟೇಟ್ ಆದಂಥ ಮಿಜೋರಾಂ ತುಂಬಾ ಹತ್ತಿರದಲ್ಲಿತ್ತು. ಸೊ ಆ ಮೂಲಕ ಅದನ್ನು ಕನೆಕ್ಟ್ ಮಾಡುವಂಥದ್ದು. ಅಂದರೆ ಸುಮಾರು ಸಾವಿರದ ಮುನ್ನೂರ ಇಪ್ಪತ್ತೆಂಟು ಕಿಲೋಮೀಟರ್ ದೂರವನ್ನು ಇದು ಉಳಿಸುತ್ತೆ. ಹಿಂಗೆ ಸುತ್ಕೊಂಡ್ಬರೋದು ಬದಲು ನೋಡಿ, ಇಲ್ಲಿಂದ ಹಿಂಗೆ ಸುತ್ಕೊಂಡ್ಬರೋದು ಬದಲು ಇಲ್ಲಿಂದ ಬಂದ್ರ ಮೂಲಕ ಹೀಗೆ ಹೋಗ್ಬೋದು ಅಂತ. ಸೊ ಅದರಿಂದಾಗಿ ಅಲ್ಲಿ ಸುತ್ಕೊಂಡ್ಬರೋದು ಬದಲು ಹಿಂಗೆ ಹೋಗೋದಕ್ಕೆ ಇದಾಗುತ್ತೆ. ಇನ್ನೊಂದು ಸರಕು ಸಾಮಗ್ರಿಗಳನ್ನ ಸಾಮ್ ಸಾಗಿಸೋದಕ್ಕೆ ತುಂಬಾ ಮಹತ್ವದಾದಂಥ ಯೋಜನೆ ಇದು. ಇಲ್ಲಿಂದ ಯಾಕೆಂದರೆ ಇಲ್ಲಿ ಸುತ್ಕೊಂಡ್ಬರೋಷ್ಟ್ರಲ್ಲಿ ತುಂಬಾ ಕಷ್ಟ ಆಗ್ತಾಯಿತ್ತು. ಸೊ ಅದ್ರ ಬದಲು ಈಗ ಇಲ್ಲಿ ಈಸಿಯಾಗಿ ಹಿಂಗೆ ಹೋಗೋದ್ರಿಂದಾಗಿ ತುಂಬಾ ಈಸಿ ಆಗಿದೆ. ಅದ್ರ ಜೊತೆಗೆ ಇದು ನಾರ್ತ್ ಈಸ್ಟ್ ಸ್ಟೇಟ್ಗಳ ಒಂದು ಎಕನಾಮಿಕ್ ಡೆವಲಪ್ಮೆಂಟ್ ಕೂಡ ಒಂದು ಕೊಡುಗೆಯನ್ನು ಕೊಡುತ್ತೆ, ಕಾಂಟ್ರಿಬ್ಯೂಷನ್ನ ಕೊಡುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ನಮಗೆಲ್ಲ ಗೊತ್ತಿದ್ದಂಗೆ ನಾರ್ತ್ ಈಸ್ಟು ಇನ್ನೂ ಎಕನಾಮಿಕಲಿ ಡೆವಲಪ್ಮೆಂಟ್ ಆಗಬೇಕಾಗಿರುವಂತಹ ಸ್ಟೇಟ್ ಸೊ ಸ್ಟೇಟ್ಗಳು. ಸೊ ಅದರಿಂದಾಗಿ ಈ ರೀತಿ ಪ್ರಾಜೆಕ್ಟ್ಗಳು, ಈ ರೀತಿ ಒಂದಷ್ಟು ಟ್ರಾನ್ಸ್ ಟ್ರಾನ್ಸ್ ಲೈಕ್ ಟ್ರಾನ್ಸ್ಪೋರ್ಟೇಷನ್ ಮೋಡುಗಳು ಇರೋದ್ರಿಂದಾಗಿ ಸೊ ಅಲ್ಲಿ ಇವು ಹೂಡಿಕೆಗೆ ಅಂದರೆ ಬಂಡವಾಳ ಹೂಡಿಕೆಗೆ ಹೆಚ್ಚಿನ ಇದಾಗುತ್ತೆ ಅಂತ ನಾನು ಆ ರೀತಿಯಲ್ಲಿ ನಾರ್ತ್ ಈಸ್ಟ್ ಅಂದರೆ ಈಶಾನ್ಯ ರಾಜ್ಯಗಳ ಅಭಿವೃದ್ಧಿಯನ್ನು ಕಾಣ್ಬೋದಾಗಿರುತ್ತೆ. ಆರ್ಥಿಕ ಮಹತ್ವಗಳ ಜೊತೆ ಜೊತೆಗೇ ಕಾರ್ಯತಂತ್ರದ ಅಂದರೆ ಸ್ಟ್ರಾಟಜಿಕ್ ಆಗಿ ಏನು ಇಂಪಾರ್ಟೆನ್ಸ್ ಇದೆ ಅಂತ ನೋಡೋದಾದರೆ, ನೆರೆ ರಾಷ್ಟ್ರಗಳಲ್ಲಿ ಭಾರತದ ಏನಿದೆ ಅದ್ರ ಕಾರ್ಯತಂತ್ರವನ್ನು ಹೆಚ್ಚು ಗುರುತ್ವವನ್ನು ಮೂಡಿಸುವಂಥದ್ದು. ಅಂದರೆ ನಾವು ಬಾಂಗ್ಲಾದೇಶಲ್ಲಾಗಿರ್ಬೋದು, ಶ್ರೀಲಂಕಾದಲ್ಲಾಗಿರ್ಬೋದು, ಮಾಲ್ಡೀವ್ಸ್, ಮಯನ್ಮಾರ್ ಅಥವಾ ನೇಪಾಳ್, ಭೂತಾನ್ ಇಲ್ಲೆಲ್ಲೂ ಕೂಡ ನಮ್ಮ ನೆರೆಯ ರಾಷ್ಟ್ರಗಳಾಗಿರೋ ಕೂಡ ಇಂಡಿಯಾವನ್ನು ಅವರೆಲ್ಲ ಬಿಗ್ ಬ್ರದರ್ ಅಂತ ಕನ್ಸಿಡರ್ ಮಾಡ್ತಾರೆ. ಅಂದರೆ ಇವರು ಎಲ್ಲರ ಒಂದು ಸಹಕಾರ ನಮಗೆ ತುಂಬಾ ಇಂಪಾರ್ಟೆಂಟ್. ಅಂದರೆ ಭಾರತ ತನ್ನ ಗಡಿಯನ್ನು ಸುರಕ್ಷಿತವಾಗಿ ಇಟ್ಕೋಬೇಕು ಅಂದರೆ ನೆರೆ ರಾಷ್ಟ್ರಗಳ ಜೊತೆ ಉತ್ತಮ ಸಂಬಂಧವನ್ನು ಹೊಂದಬೇಕಾಗುತ್ತೆ. ಅದ್ರ ಜೊತೆಗೆ ತನ್ನ ಕಾರ್ಯತಂತ್ರ ಏನಿರುತ್ತೆ, ತನ್ನ ಸ್ಟ್ರಾಟಜಿ ಏನಿರುತ್ತೆ ಅದನ್ನು ಎಲ್ಲ ದೇಶಗಳ ಮೇಲೂ ಹರಡಬೇಕಾಗುತ್ತೆ. ಸೊ ಈ ದೃಷ್ಟಿಯಿಂದಾಗಿ ತನ್ನ ನೆರೆ ರಾಷ್ಟ್ರಗಳಲ್ಲಿ ಕೂಡ ಒಂದು ಕಾರ್ಯತಂತ್ರದ ಸ್ಟ್ರಾಟಜಿಕ್ ಸ್ಟೆಪ್ ಅಂತ ಕೂಡ ಇದನ್ನು ನಾವು ಕರ್ಕೋಬೋದಾಗುತ್ತೆ. ಇನ್ನೊಂದು ಸಿಲಿಗುರಿ ಕಾರಿಡಾರ್ ಅಂತ ಕರಿತೀವಿ. ಅಂದರೆ ನೀವು ಇಲ್ಲಿ ಇಮೇಜಲ್ಲಿ ನೋಡಿಕೊಂಡ್ರೆ ಗೊತ್ತಾಗುತ್ತೆ. ಸೊ ಇಲ್ಲಿ ಹೇಗಿದೆ ಇದು ಅಂತ ಅಂದರೆ ನಿಮಗೆ ಇಲ್ಲಿ ಇಮೇಜಲ್ಲಿ ನೋಡ್ತಾ ಬನ್ನಿ. ಸೊ ಇಲ್ಲಿ ನೋಡ್ಬೋದು ನೀವು. ಅಂದರೆ ಇಲ್ಲಿ ಬಂದಾಗ ಏನಿದು ವೆಸ್ಟ್ ಬೆಂಗಾಲ್ ಅಂತ ಕರಿತೀವಿ. ವೆಸ್ಟ್ ಬೆಂಗಾಲಿಂದ ಇಲ್ಲಿಂದ ಬಂದಾಗ ಇಲ್ಲೊಂದು ಸಿಲಿಗುರಿ ಕಾರಿಡಾರ್ ಅಂತ ಕರಿತೀವಿ ಅಥವಾ ಚಿಕನ್ ನೆಕ್ ಅಂತಲೂ ಕೂಡ ಕರಿತೀವಿ. ಸೊ ಅಲ್ಲಿ ಕೇವಲ ಒಂದು ನ್ಯಾರೋ ಸ್ಟ್ರಿಪ್ಸ್ ಇದೆ. ಅಂದರೆ ಭಾರತದ ಭಾರತ ಒಟ್ಟಾರೆ ಭಾರತಕ್ಕೂ ಮತ್ತು ಈಶಾನ್ಯ ರಾಜ್ಯಗಳಿಗೂ ಅದೊಂದು ಒಂದು ಸ್ಟ್ರಿಪ್ ಪಟ್ಟಿ. ಅದನ್ನೇನಾದರೂ ಆಕ್ಯುಪೈ ಮಾಡಿಕೊಂಡ್ರೆ ಯಾರಾದರೂ ಅಂತ ಅಂದರೆ ನಾವು ನಾರ್ತ್ ಈಸ್ಟ್ ಕನೆಕ್ಟ್ ಮಾಡೋದು ತುಂಬಾ ಕಷ್ಟಪಡಬೇಕಾಗುತ್ತೆ. ಇಲ್ಲಾಂದರೆ ಏರ್ವೇಸ್ ಮೂಲಕ ಮಾತ್ರ ಕನೆಕ್ಟ್ ಆಗೋಕ್ಕಾಗುತ್ತೆ. ಸೊ ಆ ದೃಷ್ಟಿಯಿಂದಾಗಿ ಅದಕ್ಕೆ ಪರ್ಯಾಯವಾಗಿ ಸಿಲಿಗುರಿ ಕಾರಿಡಾರ್ ಅಂತ ಕರಿತೀವಿ. ತುಂಬ ಮಹತ್ವವಾದಂಥ ಒಂದು ಕಾರಿಡಾರ್. ಸೊ ಆ ಕಾರಿಡಾರ್ಗೆ ಪರ್ಯಾಯವಾಗಿ ನಾರ್ತ್ ಈಸ್ಟ್ಗಳನ್ನ ಕನೆಕ್ಟ್ ಮಾಡೋದಕ್ಕೆ ಇದೊಂದು ಪರ್ಯಾಯ ಮಾರ್ಗವಾಗಿ ಕನೆಕ್ಟ್ ಆಗುತ್ತೆ. ಇನ್ನೊಂದು ಈಶಾನ್ಯ ಗಡಿನಲ್ಲಿ ವರ್ಧಿತ ನಿಯಂತ್ರಣ. ನಮಗೆಲ್ಲ ಗೊತ್ತಿದ್ದಂಗೆ ಲೈಕ್ ನಾರ್ತ್ ಈಸ್ಟ್ ಸ್ಟೇಟಲ್ಲಿ ಸ್ವಲ್ಪ ಮಿಲಿ ಮಿಲಿಟೆಂಟ್ ಗ್ರೂಪ್ಗಳು ಜಾಸ್ತಿ ಇದೆ. ಅಂದರೆ ಬಂಡಾಯಕೋರರು ಅಂತ ಏನು ಕರಿತೀವಿ, ಅಥವಾ ನೆರೆಯ ರಾಷ್ಟ್ರಗಳ ಒಂದಷ್ಟು ಸಪೋರ್ಟ್ ತೊಗೊಂಡು ಭಾರತದ ವಿರುದ್ಧವಾಗಿ ಕೆಲಸ ಮಾಡುವಂತಹ ಕೆಲವು ಶಕ್ತಿಗಳಿದೆ. ಆ ಶಕ್ತಿಗಳು ಕಮ್ಮಿ ಮಾಡೋದಕ್ಕೆ ಈ ಮೂಲಕ ಈ ನಮ್ಮ ಕಾರ್ಯತಂತ್ರದ ಒಂದು ಮಹತ್ವವಾಗಿದೆ. ಅದ್ರ ಜೊತೆಗೆ ಇದು ಆಕ್ಟ್ ಈಸ್ಟ್ ಪಾಲಿಸಿಯನ್ನು ಒಂದು ಬಲವರ್ಧನೆ ಕೂಡ ಮಾಡುತ್ತೆ. ಸೊ ಆಕ್ಟ್ ಈಸ್ಟ್ ಅಂದರೆ ಯೂಶಲಿ ನಿಮಗೆಲ್ಲ ಗೊತ್ತಿದ್ದಂಗೆ ಸೊ ಯಾವಾಗಲೂ ನಾವು ವೆಸ್ಟರ್ನ್ ಕಂಟ್ರಿ ಕಡೆ ನೋಡ್ತಾ ಇರ್ತೀವಿ ಯಾವಾಗಲೂ ಹೆಚ್ಚಾಗಿ. ಅಂದರೆ ವೆಸ್ಟರ್ನ್ ಅವ್ರು ಏನು ಮಾಡ್ತಿದ್ದಾರೆ ಅಥವಾ ಎಲ್ಲವನ್ನು ಫಾಲೋ ಮಾಡೋದು, ವೆಸ್ಟರ್ನ್ ಕಂಟ್ರಿಗಳಿಗೆ ತುಂಬ ಇಂಪಾರ್ಟೆನ್ಸ್ ಕೊಡುವಂಥದ್ದು. ವೆಸ್ಟರ್ನ್ ಕಂಟ್ರೀಸ್ ಅಂದರೆ ಯುರೋಪಿಯನ್, ಅಮೇರಿಕನ್ ಅಥವಾ ಮಿಡಲ್ ಈಸ್ಟ್ ಕಂಟ್ರಿಗಳು. ಸೊ ಈಸ್ಟ್ ಕಂಟ್ರಿಗಳಂದಾಗ ಈ ಹೋಲ್ ಏಷ್ಯನ್ ಕಂಟ್ರೀಸ್ ಏನಿದೆ ಇವೆಲ್ಲ ಬರ್ತವೆ. ಸೊ ಇದ್ರ ಕಡೆ ಕೂಡ ನಾವು ಗಮನ ಹರಿಸ್ಬೇಕು. ಇದರಿಂದನೂ ಕೂಡ ನಮಗೆ ಬಿಸ್ನೆಸ್ ಆ್ಯಂಡ್ ಸ್ಟ್ರಾಟಜಿಗೆ ತುಂಬಾ ಇಂಪಾರ್ಟೆನ್ಸ್ ಇದೆ ಅಂತ ನೋಡಬೇಕಾಗಿರುತ್ತೆ. ಈ ಯೋಜನೆಯ ಮಹತ್ವ ಏನು ಅಂತ ನಿಮ್ಗೆ ಅವಾಗಲೇ ಹೇಳಿದ್ದೀನಿ. ಅದ್ರ ಜೊತೆಗೆ ಪ್ರಯೋಜನಗಳಂದ್ರೂ ಕೂಡ ನೈಸರ್ಗಿಕವಾಗಿ ಸದ್ ಲೈಕ್ ಸಂಪನ್ಮೂಲ ಏನಕ್ಕೆ ಸಿಗುತ್ತೆ, ನಾರ್ತ್ ಈಸ್ಟ್ ಸ್ಟೇಟಲ್ಲಿ ತುಂಬಾ ಸಂಪನ್ಮೂಲಗಳು ಸಿಗುತ್ತೆ. ಇದರಿಂದ ಒಂದು ಸದ್ಬಳಕೆಯನ್ನು ಮಾಡ್ಕೊಂಡಂಗಾಗುತ್ತೆ. ಅದ್ರ ಜೊತೆಗೆ ಆ ಈಶಾನ್ಯ ಭಾಗಕ್ಕೆ ಹೊಸದಾದಂಥ ಒಂದು ಸಾರಿಗೆ ಅಥವಾ ವ್ಯಾಪಾರ ಮೂಲಕ ಒಂದು ಮಾರ್ಗವನ್ನು ಮಾರ್ಗವನ್ನು ಕೊಟ್ಟು ಆ ರೀತಿಯಲ್ಲ ಆಗುತ್ತೆ. ಇನ್ನೊಂದು ಆರ್ಥಿಕ ಅಭಿವೃದ್ಧಿಗೆ ಉತ್ತೇಜನ ಖಂಡಿತವಾಗಿಯೂ ಆಗುತ್ತೆ. ಅದ್ರ ಜೊತೆಗೆ ವೆಚ್ಚ ಮತ್ತು ಸಮಯ, ಟೈಮ್ ಅಂಡ್ ಮನಿ ಎರಡೂ ಕೂಡ ಕಡಿಮೆ ಆಗುತ್ತೆ. ಅದ್ರ ಜೊತೆಗೆ ನಮ್ಮ ನೆರೆಯ ರಾಷ್ಟ್ರವಾದಂತಹ ಚೀನಾ ತನ್ನ ಪ್ರಭಾವವನ್ನು ತನ್ನ ಭಾರತದ ಎಲ್ಲ ನೆರೆಯ ರಾಷ್ಟ್ರಗಳ ಮೇಲೆ ಬೀರ್ತಾ ಇದೆ. ಅದು ಶ್ರೀಲಂಕಾ ಆಗಿರ್ಬೋದು ನೀವು ನೋಡ್ಬೋದು, ಮಾಲ್ಡೀವ್ಸಲ್ಲಿ ಆಗಿರ್ಬೋದು ನೋಡಿರ್ಬೋದು, ಸೊ ನೇಪಾಳದ ಮೇಲೆ ಆಗಿರ್ಬೋದು ನೋಡಿರ್ಬೋದು. ಈಗ ಅದು ಮಯನ್ಮಾರ್ ಮೇಲೂ ಕೂಡ ಬೀಳ್ತಾ ಇದೆ. ಆ ದೃಷ್ಟಿಯಿಂದಾಗಿ ಸೊ ನಮ್ಮ ಒಂದು ಸೆಕ್ಯೂರಿಟಿ ಪರ್ಸ್ಪೆಕ್ಟಿವಿಂದಾಗಿ ನಾವು ಕೂಡ ಅದರ ಪ್ರಭಾವವನ್ನು ತಗ್ಸೋ ರೀತಿಯಲ್ಲಿ ಏನೆಲ್ಲ ಮಾಡ್ಬೋದು ಅದನ್ನು ಮಾಡ್ಬೋದಾಗಿದೆ. ಸೊ ಈ ಎಲ್ಲವನ್ನು ಪ್ರಯೋಜನಗಳಂತ ನಾವು ಕನ್ಸಿಡರ್ ಮಾಡ್ತೀವಿ. ನೆಕ್ಸ್ಟ್ ಹೆಚ್ಚುವರಿ ಇನ್ಫಾರ್ಮೇಷನ್ ಆಗಿ ಆಕ್ಟ್ ಈಸ್ಟ್ ಈ ಆಕ್ಟ್ ಈಸ್ಟ್ ಪಾಲಿಸಿ ಅಥವಾ ಏನು ಆ ನೀತಿ ಅಂದರೆ ಏನು ಅಂತ ನೋಡೋದಾದರೆ, ಅದಕ್ಕೆ ಮುಂಚೆ ಮೊದಲು ಲುಕ್ ಈಸ್ಟ್ ಪಾಲಿಸಿ ಅಂತ ಇತ್ತು. ಅಂದರೆ ಪೂರ್ವದ ಕಡೆ ನೋಡು ಅಥವಾ ಅದನ್ನು ಕೂಡ ಗಮನಿಸು ಅನ್ನೋ ರೀತಿಯಲ್ಲಿ. ಬಟ್ ಸಾವಿರದ ಒಂಬೈನೂರ ಎರಡು ಸಾವಿರದ ಹದಿನಾರರಿಂದ ಈಚೆಗೆ ಅದನ್ನು ಆಕ್ಟ್ ಈಸ್ಟ್ ಪಾಲಿಸಿ ಅಂತ ತಂದು ಆಸಿಯಾನ್ ಕಂಟ್ರೀಸ್ ಅಂತ ಏನು ಕರಿತೀವಿ, ಆಸಿಯಾನ್ ಕಂಟ್ರೀಸ್, ಅದ್ರ ಜೊತೆಗೆ ಆರ್ಥಿಕ ಏಕೀಕರಣ ಪ್ಲಸ್ ಪೂರ್ವ ಏಷ್ಯಾದ ದೇಶಗಳು ಆ್ಯಂಡ್ ಅದನ್ನೇ ಆಸಿಯಾನ್ ಬಿಟ್ಟು ಬೇರೆ ಇನ್ನೂ ಇರುವಂಥ ದೇಶಗಳು, ಅದ್ರ ಜೊತೆಗೆ ಭದ್ರತಾ ಸಹಕಾರ, ಇವು ಆಕ್ಟ್ ಈಸ್ಟ್ ಪಾಲಿಸಿಯ ಮುಖ್ಯ ಅಂಶಗಳು ಅಥವಾ ಕಾಂಪೊನೆಂಟ್ಸ್ ಅಂತ ಕೂಡ ಕರಿತೀವಿ. ಆ್ಯಂಡ್ ಆಕ್ಟ್ ಈಸ್ಟ್ ಪಾಲಿಸಿಯ ಫೋರ್ ಸಿ ಅಂತ ಕರಿತೀವಿ. ಅದರಲ್ಲಿ ಯಾವ್ಯಾವ ಅಂತ ನೋಡೋದಾದರೆ ಒಂದು ಸಂಸ್ಕೃತಿ, ವಾಣಿಜ್ಯ, ಸಂಪರ್ಕ, ಸಾಮರ್ಥ್ಯ ನಿರ್ಮಾಣ ಅಂತಲೂ ಕೂಡ ಕರಿತೀವಿ. ನಾಲ್ಕು ಸಿಗಳು ಇಂಗ್ಲೀಷಲ್ಲಿ ನೋಡೋದಾದರೆ ನಿಮಗೆ ಕ ಕಲ್ಚರ್ ಅಂತ ಇರುತ್ತೆ, ಅಥವಾ communication and commerce and capacity building ಅಂತ ಕರಿತೀವಿ. ಅಂದರೆ ಸಂಸ್ಕೃತಿ, ವಾಣಿಜ್ಯ, ಸಂಪರ್ಕ ಆ್ಯಂಡ್ ಸಾಮರ್ಥ್ಯ ನಿರ್ಮಾಣ, ಈ ನಾಲ್ಕು ಅಂಶಗಳು ಮುಖ್ಯವಾಗಿ ಆಕ್ಟ್ ಈಸ್ಟ್ ಪಾಲಿಸಿಯ ಇದಾಗಿರುತ್ತೆ. ಅದರ ಜೊತೆಗೆ ದಕ್ಷಿಣ ಚೀನಾ ಸಮುದ್ರ ಅಂತ ಏನು ಕರಿತೀವಿ, ಅಥವಾ ಸೌತ್ ಚೀನಾ ಸಿ ಅಂತ, ಅಥವಾ ಇನ್ ಲೈಕ್ ಇಂಡಿಯನ್ ಸಮುದ್ರ ಅಥವಾ ಇಂಡಿಯನ್ ಓಷನ್ ಅಂತ ಏನು ಕರಿತೀವಿ, ಇದ್ರ ಮೇಲೆ ಚೀನಾದ ಒಂದು ಪ್ರಭಾವವನ್ನು ತಗ್ಸೋ ರೀತಿಗೋಸ್ಕರ ಅಥವಾ ಒಂದು ಪ್ರಭಾವವನ್ನು ಕಮ್ಮಿ ಮಾಡೋದಕ್ಕೋಸ್ಕರ ಈ ಆಕ್ಟ್ ಈಸ್ಟ್ ಪಾಲಿಸಿಯನ್ನು ತರಲಾಗಿದೆ. ಸೊ ಇದಿಷ್ಟು ಆಕ್ಟ್ ಈಸ್ಟ್ ಪಾಲಿಸಿ ಬಗ್ಗೆ. ಇದ್ರ ಬಗ್ಗೆ ಸ್ವಲ್ಪ ಗಮನ ಇರಬೇಕಾಗುತ್ತೆ ನೀವು. ಆಕ್ಟ್ ಈಸ್ಟ್ ಪಾಲಿಸಿ ಅಂದರೆ ಯಾವಾಗ ತಂದರು ಏನು, ಅದ್ರ ಜೊತೆಗೆ ಆಸಿಯಾನ್ ಕಂಟ್ರೀಸ್ ಅಂತ ಕರಿತೀವಿ. ಸೊ ಹೇಗೆ ಯುರೋಪಿಯನ್ ಒಕ್ಕೂಟ ಅಥವಾ ಬೇರೆ ಏನೇನು ಒಕ್ಕೂಟಗಳಿದೆ, ಅದೇ ರೀತಿಯಲ್ಲಿ ಆಸಿಯಾನ್ ಅಂತ ಇದೆ, ಬ್ರಿಕ್ಸ್ ಅಂತ ಇದೆ, ಅಥವಾ ಸಾರ್ಕ್ ಕಂಟ್ರೀಸ್ ಅಂತ ಇದೆ. ಸೊ ಆ ರೀತಿಯಲ್ಲಿ ಎಲ್ಲದ್ರ ಕಡೆಯೂ ನೀವು ಸ್ವಲ್ಪ ಇನ್ಫಾರ್ಮೇಷನ್ನ ಗ್ಯಾದರ್ ಮಾಡಬೇಕಾಗಿದೆ. ಸೊ ಒಟ್ಟಾರೆ ಇದಿಷ್ಟು ಕಲಾದಾನ್ ಮಲ್ಟಿಮೋಡಲ್ ಟ್ರಾನ್ಸಾಕ್ಷನ್ ಟ್ರಾನ್ಸಿಟ್ ಯೋಜನೆ ಪ್ರಾಜೆಕ್ಟ್ ಬಗ್ಗೆ ಏನೋ ವಿವರ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಬಯಸ್ತೇನೆ. Thank you.